ಜಿಯೋಗ್ರಫಿಕಲ್ ಏರಿಯಾ, ಫಾರೆಸ್ಟು ಇವೆಲ್ಲ ಮಾನದಂಡಗಳು ಇಟ್ಕೊಂಡಿದ್ದಾರೆ, ಅವೆಲ್ಲ ಇಟ್ಕೊಂಡಿದ್ದಾರೆ. ನೀವೇನೇ ಮಾಡಿ, ನೀವು ನ್ಯಾಯಯುತವಾಗಿ ಮಾಡಿ. ಈಗ ಬೇರೆ ರಾಜ್ಯಗಳಿಗೊಂದು ರೀತಿ, ಈಗ ಫಾರ್ ಎಕ್ಸಾಂಪಲ್ 20 ನಮ್ಮ ರಾಜ್ಯದಷ್ಟೇ ಕೇರಳಕ್ಕೂ ಅನ್ಯಾಯ ಆಗಿದೆ ಸದರ್ನ್ ಸ್ಟೇಟ್ಸ್ನಲ್ಲಿ. ತಮಿಳ್ನಾಡಿಗೆ
ತಮಿಳ್ನಾಡು.
ಹಾಂ ಅಲ್ಲಿಗೆ ಈ ಡಿಪಿಸಿಟ್ ಎಂಥದ್ದು ರೆವಿನ್ಯೂ ಡಿಪಿಸಿಟ್ ಗ್ರ್ಯಾಂಟ್ಸ್ ಕೊಡ್ತೀರಿ, ನಮ್ಗೆ ಯಾಕೆ ಕೊಡಲ್ಲ? ಈಗ ಕೇರಳಕ್ಕೆ ಸುಮಾರು 38,000 ಕೋಟಿದ್ದೀರಿ 5 ವರ್ಷದಲ್ಲಿ,
ರೆವೆನ್ಯೂ ಡೆಫಿಸಿಟ್ ಗ್ರಾಂಟ್ ಕೊಟ್ಟು.
ನಮ್ಗೆ ಯಾಕೆ ಕೊಟ್ಟಿಲ್ಲ? ಕರ್ನಾಟಕಕ್ಕೆ ಕೊಟ್ಟಿಲ್ಲ. ನಾವು ಈಗ ಕಳೆದ 2 ವರ್ಷದಲ್ಲಿ ರೆವಿನ್ಯೂ ಡಿಪಿಸಿಟ್ ಆಗಿದ್ದೀವಿ, ನಮ್ಗೆ ಯಾಕೆ ಕೊಟ್ಟಿಲ್ಲ? ಸೊ ಅದನ್ನು ಬಿಡಿ ಅಂತ ಹೇಳಿದ್ದೀವಿ.
Sir,
Sir, ಅದೇ
ಅದು it should be rational. ಎಲ್ಲ ಹೇಳೋದು ಬೇಡ ಬಿಡು.
sir, last time sir,
sir,
same sir, PM sir,
sir, ಇನ್ನೊಂದು ಹೇಳ್ತೀರಿ sir?
sir,
last time 14 commission 15 commission 1.1% ಕಡಿಮೆ ಆಗಿದೆ ಸರ್. ಲಾಸ್ಟ್ ಟೈಮ್ ನಾವು ಅಂದ್ರೆ ನಮ್ಮ ರಾಜ್ಯದಿಂದ ಡಿಫೆಂಡ್ ಮಾಡ್ಕೊಂಡಿದ್ದು, ನೀವು ಜನಸಂಖ್ಯೆ ಆಧಾರದ ಮೇಲೆ 15ನೇ ಹಣಕಾಸು ಆಯೋಗ ಏನ್ ಮಾಡಿದ್ರಿ, ಅದು ರಾಂಗ್ ಅಂತ ಹೇಳಿ ಸರ್ಕಾರನೇ ಹೇಳಿತ್ತು. ಬಟ್ ಇವ್ರು ಅದನ್ನೇ ಡಿಫೆಂಡ್ ಮಾಡ್ತಾರೆ.
ನಾವು ಸ್ಪೆಷಲ್ ಗ್ರ್ಯಾಂಟ್ ಕೊಡಬೇಡಿ ಅಂತ ಹೇಳಲ್ಲ. ಈಗ ಭಾಳ ಹಿಂದುಳಿದಿರ್ತಕ್ಕಂಥ ರಾಜ್ಯಗಳಿಗೆ ಗ್ರ್ಯಾಂಟ್ಸ್ ಕೊಡಬೇಡಿ ಅಂತ ಹೇಳಲ್ಲ. It should be rational, it should be scientific.
sir, this Karnataka is getting lesser share because of the creation of Jammu Kashmir and the Ladakh. That's how the share came down.
ಅದೇ ಅಮ್ಮ, ಮಾಡಿ ನೀವು ಕೊಡಿ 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 ಹಾಗಂತ ಹೇಳಿ ಯಥೋತದ್ವ ನಮಗೆ ಇದು ಮಾಡಿಬಿಡೋದು.
So,
ನಾವು ಹೇಳಿದೆ, ನಾನು 1 ರೂಪಾಯಿ ಕೊಟ್ಟರೆ 15 ಪೈಸೆ ವಾಪಸ್ ಬಂದರೆ ಸಾಕಾ? Are you from Karnataka?
yes, sir.
ಹಾಂ, then you say.
I am from Karnataka. No, I'm asking, sir. I'm asking you.
ಇಲ್ಲ, 85 ಪೈಸೆ ಸಾಕ ನಮ್ಗೆ, ನೀವೇ ಇಟ್ಕೊಳ್ಳಿ.
<laughs>
ಹಾಂ,
There is a reduction of 23, there is a reduction of 23% compared to the 14th Finance Commission and 15th Finance Commission.
No, sir, I'm asking. Person.
Whereas a state like Maharashtra, Gujarat, West Bengal, <laughs>
ಇದು ಅದೆಲ್ಲ ಅರ್ಥ ಆಗಲ್ಲಪ್ಪ ಅವ್ರಿಗೆ. ಎಲ್ಲ ಅರ್ಥ ಆಗಲ್ಲ.
Sir,
ನೋಡಪ್ಪ, 1 ರೂಪಾಯಿ ಕೊಡ್ತೀವಿ ನಾವು ತೆರಿಗೆನ, 15 ಪೈಸೆ ವಾಪಸ್ ಬರ್ತದೆ. Is it justifiable, justified?
sir, this cess and surcharge that you have recommended, not more than 5%, if it is more than 5%, it should be shared with the state. Is it Karnataka first time recommending this or any other states have recommended?
ಹಾಂ,
ಇದು 5%ಗಿಂತ ಜಾಸ್ತಿ ಏನಾದರೂ ಸೆಸ್ ಮತ್ತೆ ಸರ್ಚಾರ್ಜ್ ಕಲೆಕ್ಟ್ ಮಾಡಿದ್ರೆ ಸ್ಟೇಟ್ಸ್ ಜೊತೆಗೆ ಶೇರ್ ಮಾಡಬೇಕು ಅಂತ ನೀವು ರೆಕಮೆಂಡ್ ಮಾಡ್ತೀರಲ್ವಾ?
ಹೌದು ಹೌದು, ಹಂಚಿಕೆ ಮಾಡ್ಕೋಬೇಕು ಅಂತ.
ಹಂಚಿಕೆ ಮಾಡ್ಕೋಬೇಕು. ಬೇರೆ ಸ್ಟೇಟ್ಸ್ ಯಾರಾದರೂ ಈ ತರ ರೆಕಮೆಂಡ್ ಮಾಡಿದಾರ?
Is Karnataka only state which is asking for this?
ಈಗ ನನಗೆ ಬೇರೆ ರಾಜ್ಯಗಳದ್ದು ಗೊತ್ತಿಲ್ಲ. ಏನು ಮಾಡಪ್ಪ, ಮಾಡಿದಾರ?
ಇಲ್ಲ, ಮಾಡಿದ್ದಾರೆ. ಬೇರೆ ರಾಜ್ಯಗಳು ಕೇಳಿದ್ದಾರೆ.
Okay.